ನೀವು ಎಲ್ಲಿ ಎಲ್ಲಿಂದ ಬಂದ್ರಿ?
ಸರ್, ನಾಯಂಡಹಳ್ಳಿಯಿಂದ ಸರ್.
ನಾನು ಏನ್ ಏನ್ ಮಾಡ್ತಾ ಇದ್ರಿ ಮನೇಲಿ?
ಫಸ್ಟು ನಾವು ಆಟೋ ಓಡಿಸ್ತಾ ಇದ್ದೆ.
ಹಾ.
ಕುಡ್ತಾ ಜಾಸ್ತಿ ಮಾಡಿಕೊಂಡು ಮನೆ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಹೊರಗಡೆ ಬಂದು ರಸ್ತೆ ಬದಿಯಲ್ಲಿ ಬಿದ್ದೋಗಿದ್ದೆ.
ಹ್ಮ್ ಹ್ಮ್
ಒಂದು ಎರಡು ದಿನ ಟೈಮ್ ಕೊಡಿರಿ ಡಾಕ್ಟ್ರು ಅಷ್ಟೇ. ಆಮೇಲೆ ನಮ್ಮ ಸರು ಕಾಪಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್ ಎರಡು ದಿನ ಬದುಕ್ತೀರಾ ಅಂತ ಅಷ್ಟೇ ಹೇಳಿದ್ದು.
ಅವರು
ನಾವು ಮೂರು ಜನ ನಾಗೆ ಹೇಳಿದ್ದು, ಅದರಲ್ಲಿ ಒಬ್ಬ ತೀರ್ಕೊಂಡು ಇಬ್ಬರು ಬದುಕಿದ್ರು, ಒಬ್ಬರನ್ನ ಕಳಿಸ್ಕೊಟ್ಟಿದ್ದೀವಿ.
ಹಾ.
ಈತ ಹೋಗಲ್ಲ ಅಂತ ಇಲ್ಲೇ ಇದ್ದಾನೆ.
ಈಗ ನಿಮ್ಮ ಮಕ್ಕಳು ಮಕ್ಕಳು
ಈತನ್ನು ಮೊನ್ನೆ ಕಳಿಸಿದ್ದೆ.
ಮಕ್ಕಳು ಮನೇಲಿದ್ದಾರೆ.
ಎಷ್ಟು ಏಜ್ ಇವಾಗ ಅವ್ರಿಗೆ?
ಹದಿನಾಲ್ಕು ಮಗಳಿಗೆ, ಹತ್ತು ವರ್ಷ ಮಗಳಿಗೆ.
ಅವ್ರು ಯಾರು ಕರೀಲಿಲ್ವ ನಿಮ್ಮನ್ನ?
ಇಲ್ಲ.
ನೀವು ನೀವು ಹೋಗಿ
ಈಗ ಹೋದ ವಾರ ಹೋಗಿದ್ರು ಸರ್, ಹೋದ ವಾರ ಹೋಗಿದ್ದು ಬಂದಿದ್ದಾರೆ, ಕೇಳಿ ಅದ್ರ ಅನುಭವ ಅವರೇ ಹೇಳಿ.
ಹೋಗಿ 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 ಬರ್ತೀವಿ.
ಏನಂದ್ರು, ಹೆಂಗ ಏನಂದ್ರು ಹೋದ್ಮೇಲೆ?
ಏನಿಲ್ಲ ಸರ್, ಬರ್ತೀನಿ, ಕರ್ಕೊಂಡು ಹೋಗ್ತೀವಿ ಅಂತಿದ್ದಾರೆ.
ಹಾ,
ಬರಲಿ ಅಂತ ನಾನು ಸುಮ್ಮನೆ.
ಅವರೇ ಬರ್ಲಿ ಕರ್ಕೊಂಡು ಹೋಗ್ಲಿ ಅಂತ. ಬಟ್ ನೀವು ಕುಡಿದು ನೀವು ಸರಿಯಾಗಿ ನೋಡ್ಕೋತಿರ್ಲಿಲ್ವಾ ಹೆಂಡತಿ ಮಕ್ಕಳನ್ನ?
ಸರ್, ನಾವು ಕರೆಕ್ಟಾಗಿ ನೋಡ್ಕೊತಾ ಇದ್ದೋ, ಬಟ್ ನಾವೇನು ತಪ್ಪು ಮಾಡೋದು ಅಂತ ನಮ್ಗೆ ಗೊತ್ತು.
ಹಾ.
ನಾವೇನೇ ಒಂದು ಹೇಳಿದ್ರು ಕುಡಿದ ಜ್ಞಾನದಲ್ಲಿ ಅದು ಒಂದು ಹೋಗಿ ಮತ್ತೊಂದು ತಿರುಗುತ್ತೆ. ಅದು ನಾವೇ ಒಂಥರ ಹೇಳಿದ್ರೆ ಅವ್ರು ಒಂಥರ ತಿಳ್ಕೊಂಡಿರ್ತಾರೆ.
ಹ್ಮ್ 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 ಅರ್ಥ ಮಾಡ್ಕೋತಾ ಇದ್ರು.
ಅವರು ನಾವು ಸಾಲದಕ್ಕೆ ಅತ್ತೆ ಮೇಲೆ ಬೇರೆ ಇದ್ದೆ, ಅದರಿಂದ ಸ್ವಲ್ಪ ಜಗಳಗಳು ಜಾಸ್ತಿ ಆಗುತ್ತೆ.
ಹ್ಮ್ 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 ಬಟ್ ಆದ್ರೂ ನೀವು ಕುಡ್ದಿದ್ದು ತಪ್ಪಲ್ವಾ?
ಹೌದು ಸರ್, ಹೌದು.
ಅಲ್ವಾ? ಅಂದ್ರೆ ಹೆಂಡತಿ ಮಕ್ಕಳು ಚೆನ್ನಾಗಿ ಸಾಕೋಬೇಕು. ನಿಮ್ ತಂದೆ ತಾಯಿ ಇಬ್ರು ಇಲ್ಲ.
ತಂದೆ ತಾಯಿ ಇಬ್ಬರು ಇಲ್ಲ ಸರ್
ಹಾ ಹಾ ಹಾ.
ಇವ್ರ ತಾಯಿ ಈಗ ಇಲ್ಲಿಗೆ ಬಂದ್ಮೇಲೆ ತೀರ್ಕೊಂಡ್ರು ಅವ್ರ ತಾಯಿ.
ಸದ್ಯಕ್ಕೆ. ಇವರೇ ಇವರೇ ತಂದೆ ತಾಯಿ.
ಹೋಗಿ ಅವ್ರ ಕಾ ಇದೆಲ್ಲ ಮಾಡಿ ಬಂದಿದ್ದಾನೆ ಕಾರ್ಯ ಎಲ್ಲ.
ಮತ್ತು ಅಲ್ಲಿಗೆ ಹೋಗಿ ಬಂದೆ, ಅವ್ರ ಕಾರ್ಯ ಎಲ್ಲ ಮುಗಿಸ್ಕೊಂಬಂದೆ
ಯಾವ ಊರು ನಿಮ್ಮದು?
ಸರ್.
ಯಾವರು?
ನಮ್ಮ ಸ್ವಂತ ಮಂಡ್ಯ,
ಮಂಡ್ಯ. ಅಲ್ಲಿ ಯಾವರು?
ಮಂಡ್ಯದ ಹತ್ರನೇ ಸರ್, ಸಿಟಿಲೇ ಗಾಂಧಿನಗರ
ಸಿಟಿ. Okay okay.
ಅಲ್ಲಿ ಮನೆ ಏನಾರು ಇದೆಯಾ ನಿಮ್ಮದು?
ಸರ್. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಇದ್ದಾರೆ, ಮನೆ ಇದೆ
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಿಮ್ಮದು ಆಸ್ತಿ ಏನಾರು ಇದೆಯಾ?
ಸರ್. ನಮ್ಮದು ಇಲ್ಲಿ ಮತ್ತೆ ಶೆಟ್ಟಳ್ಳಿ ಹತ್ರ ಇದೆ ಆಸ್ತಿ.
ಅದು ಯಾರು ನೋಡ್ಕೊಳ್ತಾರೆ?
ಅದು ನಮ್ಮ ಚಿಕ್ಕಜ್ಜಿ ಮಕ್ಕಳು ನೋಡ್ಕೊತ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.